ಮತ್ತು ಶ್ರೀ ಶರಣ ವಿಶ್ವ ವಚನ ಫೌಂಡೇಶನ್ ರಾಯಚೂರು ಮತ್ತು ಸಿರವಾರ ತಾಲೂಕು ವತಿಯಿಂದ ಹಮ್ಮಿಕೊಂಡಿರ್ತಕ್ಕಂಥ ಮನೆ ಮನೆಗಳಿಗೆ ಈ ಒಂದು ವಚನ ಸಾಹಿತ್ಯವನ್ನು ಮುಟ್ಟಿಸುವ ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವಂತಹ ಮತ್ತು ಸಹೃದಯಿಗಳು ಮತ್ತು ನಮ್ಮ ಈ ಸಿರವಾರ ತಾಲೂಕಿನ ವಾಣಿಜ್ಯೋದ್ಯಮಿಗಳಾಗಿರ್ತಕ್ಕಂಥ ಶ್ರೀ ಸುಕ್ಕಚೂರ್ ಸಾವ್ಕಾರ್ ಅವರೇ ಮತ್ತು ನಾಗಪ್ಪ ಪತ್ತರ್ ಸರ್ ಅವರೇ ಹಾಗೂ ವಿವಿಧ ತಾಲೂಕುಗಳಿಂದ ಆಗಮಿಸಿರುವಂತಹ ತಾಲೂಕು ಅಧ್ಯಕ್ಷರುಗಳೇ ಮತ್ತು ಪದಾಧಿಕಾರಿಗಳೇ, ಎಲ್ಲರಿಗೂ ವಂದಿಸುತ್ತಾ, ಈ ಒಂದು ವಚನ ಸಾಹಿತ್ಯ ಎನ್ನುವಂಥದ್ದು ಕನ್ನಡ ಸಾಹಿತ್ಯ ಪರಂಪರೆಯಲ್ಲಿ ಬಹಳ ಮಹಾ ದೊಡ್ಡ ಕ್ರಾಂತಿಯನ್ನು ಮಾಡಿರ್ತಕ್ಕಂಥ ವಚನ ಸಾಹಿತ್ಯ ಎನ್ನುವಂಥದ್ದು ಕಾಣ್ತದೆ. ಇಂತಹ ವಚನ ಸಾಹಿತ್ಯದ ಪರಂಪರೆಯಲ್ಲಿ ಜೇಡರ ದಾಸಿಮಯ್ಯರಿಂದ ಆರಂಭವಾಗಿ ಬಸವಾದಿ ಶರಣರಿಂದ ಉತ್ಕೃಷ್ಟ ಮಟ್ಟಕ್ಕೆ ಹೋಗಿ ಸಮಾಜ ಬಹುದೊಡ್ಡ ಬದಲಾವಣೆಗೆ ತೆರೆದುಕೊಂಡಿರ್ತಕ್ಕಂಥ ಒಂದು ಕ್ರಾಂತಿಯ ಯುಗ ವಚನ ಸಾಹಿತ್ಯದ ಯುಗವಾಗಿತ್ತು. ಇಂತಹ ವಚನ ಸಾಹಿತ್ಯವು ಸಮಾಜದ ಉದ್ಧಾರಕ್ಕಾಗಿ ಅನೇಕ ಸಾವಿರಾರು ವಚನಗಳನ್ನ ಇವತ್ತು ಅನೇಕ ವಚನಕಾರರು ನೀಡುವುದಿರ್ತಕ್ಕಂಥದ್ದನ್ನು ಕಾಣ್ತಾ ಇದ್ದೀವಿ. ಈ ವಚನ ಸಾಹಿತ್ಯವು ಶ್ರೀ ಸಾಮಾನ್ಯನ ಬದುಕನ್ನ ಶ್ರೀಮಂತಗೊಳಿಸಿರ್ತಕ್ಕಂಥ ವಚನ ಸಾಹಿತ್ಯವಾಗಿದೆ. ಶ್ರೀಸಾಮಾನ್ಯನ ಯಾವುದೇ ರೀತಿಯಿಂದ ಭೇದ ಭಾವವನ್ನ, ವರ್ಣ ಭೇದವನ್ನ, ಲಿಂಗ ತಾರತಮ್ಯವನ್ನ, ಶ್ರೀಮಂತ ಬಡವ ಎಂದೆನಿಸದೆ ಎಲ್ಲರನ್ನ ಸಮಾನ ರೀತಿಯಿಂದ ಕಂಡಿರ್ತಕ್ಕಂಥ ಯಾವುದಾದ್ರೂ ಸಾಹಿತ್ಯ ಇದ್ರೆ ಅದು ವಚನ ಸಾಹಿತ್ಯ ಎನ್ನುವಂಥದ್ದನ್ನು ಕಾಣ್ತಾ ಇದ್ದೀವಿ. ಬಂಧುಗಳೇ, ಈ ವಚನ ಸಾಹಿತ್ಯದ ಉಗಮದ ನಂತರ ಈ ಒಂದು ಬಸವಣ್ಣನವರನ್ನ ಕೊಡುಗೆಯನ್ನ ಗಮನಿಸಿರ್ತಕ್ಕಂಥ ಈ ನಾಡಿನ ಲೇಖಕರಾಗಿರ್ತಕ್ಕಂಥ ಸತ್ಯಾನಂದ ಪಾತ್ರೋಟ್ರವರು ಒಂದು ಮಾತನ್ನ ಹೇಳ್ತಾರೆ. ಬಸವಣ್ಣನವರು ಮಠ ಕಟ್ಟಲಿಲ್ಲ, ಗುಡಿ ಕಟ್ಟಲಿಲ್ಲ, ಮಠ ಕಟ್ಟಲಿಲ್ಲ, ಗುಡಿ ಕಟ್ಟಲಿಲ್ಲ, ಸಿರಿಗರ ಬಡೆದವರನ್ನ ಎಚ್ಚರಿಸಿದರು. ಸಿರಿಗರ ಬಡೆದವರನ್ನ ಎಚ್ಚರಿಸಿದರು ಮತ್ತು ಎಲ್ಲರ ಹುಟ್ಟಿನ ಮೂಲ ಒಲೆತನ ಎಂದು ಪುನರುಚ್ಚರಿಸಿ ಇವ ನಮ್ಮವ, ಇವ ನಮ್ಮವ ಎಂದು ಅಪ್ಪಿಕೊಂಡರು. ಇವನಾರವ, ಇವನಾರವ ಎನ್ನುವ ಕಾಲಘಟ್ಟದಲ್ಲಿರ್ತಕ್ಕಂಥ ಮಾನವ ಜನಾಂಗಕ್ಕೆ ಇವ ನಮ್ಮವ, ಇವ ನಮ್ಮವ ಎನ್ನುವಂತಹ ಮಾತುಗಳನ್ನ ವಚನಗಳಲ್ಲಿ ಹೇಳ್ತಾ ಇವರು ಎಲ್ಲರನ್ನ ಅಪ್ಪಿಕೊಂಡು ಸಮಾಜವನ್ನ ಕಟ್ಟಿರ್ತಕ್ಕಂಥದ್ದನ್ನ ಕಾಣ್ತಾ ಇದೀವಿ. ಸಮಾಜದ ಓರೆ ಗೋರೆಗಳನ್ನ ತಿದ್ದಿ ಸಮಾಜದ ಆಶಯವನ್ನ ಹೊತ್ತು ಸಾವಿರಾರು ಜನ ಶಿವಶರಣೆಯರನ್ನ ಒಂದುಗೂಡಿಸಿ ಒಂದು ದೊಡ್ಡ ಪರಂಪರೆಯನ್ನ ಕಟ್ತಾರೆ, ಶರಣರ ಪರಂಪರೆಯನ್ನ ಕಟ್ತಾರೆ ಎನ್ನುವುದನ್ನ ಕಾಣ್ತಾ ಇದೀವಿ. ಇವರಲ್ಲಿರ್ತಕ್ಕಂಥ ವೈಚಾರಿಕ ಶಕ್ತಿ ಎಂಥದ್ದು ಅನ್ನುವಂಥದ್ದನ್ನ ಕಾಣ್ತಾರೆ. ಬಾಲ್ಯದಲ್ಲಿಯೇ ಧಾರ್ಮಿಕತೆಗೆ ಸಿಲುಕಿಕೊಳ್ಳದೆ ಉಪನಯನವನ್ನ ಬೋಧಿಸ್ತಕ್ಕಂಥ ಸಂದರ್ಭದಲ್ಲಿ ಅವರ ತಂಗಿಯೂ ಕೂಡ, ಸಹೋದರಿಗೂ ಕೂಡ ನನ್ನ ಉಪನಯನವನ್ನ ಬೋಧಿಸಿ ಅಂತ ಹೇಳ್ತಾರೆ. ಆದ್ರೆ ಸಂಪ್ರದಾಯಕ್ಕೆ ಒಪ್ಪುವುದಿಲ್ಲ ಅಂತ ಹೇಳಿದಾಗ ಲಿಂಗ ತಾರತಮ್ಯದ ವಿರುದ್ಧ ಮನೆಯನ್ನ ತ್ಯಜಿಸಿ ಹೊರಗಡೆ ಬಂದು ಸಾವಿರಾರು ಶರಣರ ಪಡೆಯನ್ನು ಕಟ್ಟಿ ಬಹುದೊಡ್ಡ ಈ ನಾಡಿಗೆ, ಜಗತ್ತಿಗೆ ಕೊಡುಗೆಯನ್ನು ಕೊಟ್ಟೋಗಿರ್ತಕ್ಕಂಥದ್ದು ಬಸವಣ್ಣವರು. ಬಸವಣ್ಣವರ ವಚನಗಳಲ್ಲಿ ಕಳಬೇಡ, ಕೊಲ್ಲಬೇಡ, ಹುಸಿ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದು ಅಳೆಯಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ ಅಂತ ಹೇಳಿ ಕೂಡಲ ಸಂಗಮ ದೇವ ಎನ್ನುವಂತ ಅಂಕಿತದೊಂದಿಗೆ ಈ ವಚನವನ್ನು ಹೇಳಿರ್ತಕ್ಕಂಥದ್ದು ಕಾಣ್ತದೆ. ಬಂಧುಗಳೇ, ಅಂತರಂಗದ ಶುದ್ಧಿಯ ಬಗ್ಗೆ ಹೇಳಿದ್ರು. ಮನುಷ್ಯನೊಳಗಡೆ ಇರ್ತಕ್ಕಂಥ ಕಳ್ಳತನ, ಕೊಲೆಗಡಕತನ, ಅಸಹ್ಯ, ದ್ವೇಷ ಇವುಗಳೆಲ್ಲವುಗಳನ್ನ ತಿರಸ್ಕಾರ ಮಾಡಿ ಶುದ್ಧ ಮನಸ್ಸಿನವರಾಗಬೇಕು ಅನ್ನೋದನ್ನ ಹೇಳಿದ್ರು. ಇವರಿಗಿಂತ ಮುಂಚೆ ಭಗವಾನ್ ಬುದ್ಧರು ಕೂಡ ಇದೇ ಮಾತನ್ನ ಹೇಳಿದ್ರು. ಭಗವಾನ್ ಬುದ್ಧರಲ್ಲಿ ಅವರ ಶಿಷ್ಯ ಬರ್ತಾರೆ, ಒಬ್ಬ ಪುರೋಹಿತ ದಿನದಲ್ಲಿ ಎರಡು ಸರ್ತಿ ಸ್ನಾನವನ್ನ ಮಾಡ್ತಾ ಇದ್ದಾನೆ ಗುರುಗಳೇ, ಏಕಂತ ಕೇಳಿದ ಆತ ಈ ರೀತಿ ಹೇಳ್ತಿದ್ದೆ, ನೀವು ಬರಬೇಕು ಅಂತ ಕೇಳಿದಾಗ ಭಗವಾನ್ ಬುದ್ಧರು ಅಲ್ಲಿಗೆ ಹೋಗಿ ನೋಡಿದಾಗ ಆತ ಬೆಳಿಗ್ಗೆ ಸಾಯಂಕಾಲ ಎರಡು ಸಲ ಸ್ನಾನ ಮಾಡ್ತಾ ಇರ್ತಾನೆ. ಆತನನ್ನ ಕೇಳಿದ ಉದ್ದೇಶ ಏನು ಅಂತ ಕೇಳಿದಾಗ, ನಾನು ರಾತ್ರಿ ಮಾಡಿ ಸ್ನಾನ ಮಾಡುವ ಉದ್ದೇಶ ಏನಂದ್ರೆ ಬೆಳಿಗ್ಗೆ ಮಾಡಿರ್ತಕ್ಕಂಥ ಪಾಪಕರ್ಮಗಳನ್ನ ತೊಳೆದುಕೊಳ್ಳೋದಕ್ಕಾಗಿ. ಬೆಳಿಗ್ಗೆ ಸ್ನಾನ ಮಾಡಲು ಕಾರಣ ಏನಂದ್ರೆ ರಾತ್ರಿ ಮಾಡಿದ ಪಾಪಕರ್ಮಗಳನ್ನು ತೊಳೆದುಕೊಳ್ಳೋದು. ಆಗ ಭಗವಾನ್ ಬುದ್ಧರು ಹೇಳ್ತಾರೆ, ನೀವು ಯಾವುದೇ ರೀತಿಯ ಸ್ನಾನಗಳಿಂದಾಗಲಿ, ಪುಷ್ಕರಣಿಗಳಲ್ಲಿ ಮೀಯುವುದಾಗಲಿ ನಿಮ್ಮ ಪಾಪಕರ್ಮಗಳು ಇದಾಗುವುದಿಲ್ಲ. ನೀವು ನ್ಯಾಯ ಮಾರ್ಗದಲ್ಲಿ, ಸತ್ಯ ಮಾರ್ಗದಲ್ಲಿ ನಡೆಯುವಂತವರಾಗಿದ್ದೇ ಆಗಿದ್ದರೆ ನಿಮಗೆ ನೀತಿ ಮಾರ್ಗ, ನ್ಯಾಯ ಮಾರ್ಗದಲ್ಲಿ ನಡೆಯುವುದಾದರೆ ನೀವು ಶುದ್ಧ ಚಿತ್ತರಾಗ್ತೀರಿ ಎನ್ನುವುದನ್ನ ಮತ್ತು ಪಾಪಕರ್ಮಗಳಿಂದ ಮುಕ್ತರಾಗ್ತೀರಿ ಎನ್ನುವ ಮಾತನ್ನು. ಅದೇ ರೀತಿಯಾಗಿ ಬಸವಣ್ಣವರು ಕೂಡ ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ ಎನ್ನುವಂಥದ್ದನ್ನ ಹೇಳಿದರು. ಮುಂದುವರೆದು ಬಸವಣ್ಣನವರು ಈ ಸಮಾಜದಲ್ಲಿ, ಅಂದಿನ ಸಮಾಜದಲ್ಲಿ ವರ್ಣ ವ್ಯವಸ್ಥೆಯ ಉತ್ತುಂಗ ಮಟ್ಟದಲ್ಲಿತ್ತು. ಆ ವರ್ಣ ವ್ಯವಸ್ಥೆಯ ಉತ್ತುಂಗ ಮಟ್ಟದಲ್ಲಿರ್ತಕ್ಕಂಥ ಸಂದರ್ಭದಲ್ಲಿ ಕೆಳವರ್ಗದ ಶೂದ್ರ ವರ್ಗದ ಅತಿ ಹೆಚ್ಚು ಧಾರ್ಮಿಕತೆಯಿಂದ ಶೋಷಿಸಲ್ಪಟ್ಟು ಅವರನ್ನ ಪುನಃ ಬಡತನದ ಕೂಪದಲ್ಲಿ ಬೆಳೆಯುವಂತೆ ಮಾಡ್ತಾ ಇದ್ರು. ಆಗ ಬಸವಣ್ಣನವರು ಇದನ್ನೆಲ್ಲ ನೋಡ್ತಾರೆ. ಈ ಶೋಷಣೆಯನ್ನ ನೋಡಿ ಅವರು ಏನ್ ಹೇಳ್ತಾರೆ, ಅವರ ಪರಿವರ್ತನೆ ಮಾಡಬೇಕಾಗಿತ್ತು ಆ ಜನಗಳಿಗೆ. ಅದಕ್ಕಾಗಿ ಉಳ್ಳವರು ಶಿವಾಲಯ ಮಾಡುವರು, ನಾನೇನು ಮಾಡಲಿ ಬಡವನಯ್ಯ, ಎನ್ನ ಕಾಲೇ ಕಂಬ, ಎನ್ನ ದೇಹವೇ ದೇಗುಲ, ಶಿರವೇ ಹೊನ್ನ ಕಳಸವಯ್ಯ ಅಂತ ಹೇಳ್ತಾರೆ. ನೀವು ಧಾರ್ಮಿಕತೆಯಿಂದ ಶೋಷಣೆಗೊಳಪಟ್ಟು ಯಾಕೆ ನೀವು ಮತ್ತೆ ಪುನಃ ದೇವಸ್ಥಾನಗಳಿಗೆ ಹೋಗಿ ಮತ್ತೆ ಅವಾಗ ದೇವಸ್ಥಾನಗಳು ಪುರೋಹಿತಶಾಹಿ ವರ್ಗ ಇರುವುದರಿಂದ ಅವತ್ತು ಪುನಃ ಶೋಷಣೆ ಆಗ್ತಿತ್ತು. ಇದನ್ನ ಮನಗಂಡು ಸಮ ಸಮಾಜ ನಿರ್ಮಾಣದ ಕನಸೇ ಬಸವಣ್ಣನವರದಾಗಿತ್ತು. ಅದಕ್ಕೆ ಈಗ ಖರ್ಚು ವೆಚ್ಚ ಇರದೇ ಇರ್ತಕ್ಕಂಥ ಇಷ್ಟಲಿಂಗದ ಪ್ರತಿಪಾದನೆಯನ್ನು ಮಾಡ್ತಾರೆ. ಆ ಇಷ್ಟಲಿಂಗ ಅಂತ ಯಾವ್ದಪ್ಪ ಅಂತ ಹೇಳಿದ್ರೆ ಅದು ನಮ್ಮೊಳಗಿನ ಅರಿವಿನ ಕುರುಹು.
ಅರಿವೇ ಗುರು ಅಂತ ಹೇಳಿದ್ರು ಬಸವಣ್ಣನವರು. ನಿನ್ನೊಳಗಿದೆ ಅಲ್ಲ ಅರಿವು ಎಂತಕ್ಕಂಥದ್ದು, ಅದೇ ಸಾಕ್ಷಾತ್ಕಾರ, ಅದೇ ಭಗವಂತ. ಆ ಇಷ್ಟಲಿಂಗ ಐತಲ್ಲ ನಿನ್ನೊಳಗೆ ಅರಿವೆನ್ನುವಂತ ಗುರು, ಅದು ಸಕಲ ಜೀವಾತ್ಮರಿಗೆ ಲೇಸನ್ನ ಬಯಸ್ತದೆ, ಸಕಲ ಜೀವಾತ್ಮರಿಗೆ ಲೇಸನ್ನ ಬಯಸ್ತದೆ. ಅಂತಹ ಅದ್ಭುತವಾಗಿರ್ತಕ್ಕಂಥ ಒಂದು ಅರಿವೇ ಗುರುವಾಗಿರ್ತಕ್ಕಂಥ ಇಷ್ಟಲಿಂಗವನ್ನ ಪೂಜೆ ಮಾಡೋದಕ್ಕೆ ಜನಗಳ ಕರೆಯನ್ನ ಕೊಡ್ತಾರೆ. ಇದರಿಂದ ಅಂದಿನ ವರ್ಗದ ಆರ್ಥಿಕ ಹೊರೆಯನ್ನ ತಪ್ಪುತ್ತದೆ ಎನ್ನುವಂಥದ್ದನ್ನು, ಧಾರ್ಮಿಕ ಶೋಷಣೆಯಿಂದ ಆರ್ಥಿಕ ಹೊರೆಯನ್ನ ತಪ್ಪುತ್ತದೆ ಎನ್ನುವಂಥದ್ದು. ಹಾಗಾಗಿ ಬಸವಣ್ಣ ಕಾಯಕವನ್ನು ಮಾಡ್ತಕ್ಕಂಥ ಎಲ್ಲಾ ವರ್ಗದವರನ್ನ ಸೇರಿಸಿದ್ರು. ಒಂದ್ ಕಡೆ ಸೇರಿಸಿ ಅವರನ್ನ ವಚನ ಪರಂಪರೆಗೆ ಕೊಡುಗೆಯನ್ನು ಕೊಡುವ ನಿಟ್ಟಿನಲ್ಲಿ ಅವರನ್ನ ಆರ್ಥಿಕವಾಗಿ ಸಬಲರನ್ನಾಗುವುದಕ್ಕೆ ಮಾಡೋದಕ್ಕಾಗಿ ಮೂರು ಸನ್ಮಾರ್ಗಗಳನ್ನು ತೋರಿಸಿಕೊಟ್ರು. ಮೊದಲನೇ ಸನ್ಮಾರ್ಗ ಕಾಯಕ, ಮೊದಲನೇ ಸನ್ಮಾರ್ಗ ಕಾಯಕ, ಎರಡನೇ ಸನ್ಮಾರ್ಗ ಪ್ರಸಾದ, ಮೂರನೇ ಸನ್ಮಾರ್ಗ ದಾಸೋಹ. ಕಾಯಕ, ಪ್ರಸಾದ, ದಾಸೋಹ ಈ ಮೂರು ಅತ್ಯುನ್ನತವಾಗಿರ್ತಕ್ಕಂಥ ಒಂದು ಮಹಾನ್ ಕೊಡುಗೆಗಳು ಬಸವಣ್ಣನವರು. ಇದರಿಂದ ಆ ಒಂದು ಕೆಳವರ್ಗದ ಕಾಯಕ ಜೀವಿಗಳ ಬದುಕು ಹಸನಾಗ್ತದೆ. ಹೇಗಾಗ್ತದೆ ಅಂತ ಹೇಳಿದ್ರೆ, ಕಾಯಕ ಎಂತ ಕಾಯಕವನ್ನ ಹೇಳಿದ್ರು ಅಂತ ಹೇಳಿದ್ರೆ, ನಿಜ ಕಾಯಕ ಸತ್ಯ ಮಾರ್ಗದಲ್ಲಿ ಸನ್ಮಾರ್ಗದಲ್ಲಿ ಸಂಪಾದಿಸುವ ಮಾರ್ಗವನ್ನು ತಿಳಿಸಿಕೊಟ್ರು. ಯಾವುದೇ ರೀತಿಯ ಪ್ರತಿದಿನ ನೀವು ಊಟ ಮಾಡುವಾಗ ಈ ಅನ್ನದ ಅಗಳು ನನ್ನ ಬೆವರಿನಿಂದ ಬೇಯಿಸಿರ್ತಕ್ಕಂಥ ಅನ್ನವೋ ಅಥವಾ ಪರರ ಕಣ್ಣೀರಿನಿಂದ ಬೇಯಿಸಿರ್ತಕ್ಕಂಥ ಅನ್ನವೋ ಎನ್ನುವಂಥದ್ದನ್ನು ತಿಳ್ಕೊಂಡು ನೀವು ಬದುಕನ್ನ ಸಾಗಿಸ್ರಿ, ನಿಶ್ಚಯ ಕಾಯಕ ನಿಜ ಕಾಯಕವನ್ನ ಮಾಡಿ ಅಂತೇಳಿ ಎಲ್ಲರಿಗೆ ಕಾಯಕ ಪ್ರಜ್ಞೆಯನ್ನು ಹೇಳಿಕೊಟ್ರು. ಕಾಯಕವೇ ಕೈಲಾಸ ಅಂತ ಹೇಳಿದ್ರು. ಎಲ್ಲರೂ ಕೂಡ ಕಾಯಕದಲ್ಲಿ ತೊಡಗುವಂತೆ ಮಾಡಿದ್ರು. ಮತ್ತು ಕಾಯಕದಿಂದ ತೊಡಗಿರ್ತಕ್ಕಂಥ ಬಂದಿರತಕ್ಕಂಥ ಹಣದಿಂದ ಪ್ರಸಾದ ಭಾವನೆಯಿಂದ ಸ್ವೀಕಾರ ಮಾಡಿ. ಯಾಕೆ ಪ್ರಸಾದ ಭಾವನೆಯಿಂದ ಸ್ವೀಕಾರ ಮಾಡಿ ಅಂತ ಹೇಳಿದ್ರೆ, ನಾವು ಪ್ರಸಾದವನ್ನ ಹೇಗೆ ಪೂಜ್ಯ ಭಾವನೆಯಿಂದ ಸ್ವೀಕರಿಸುತ್ತೇವೆಯೋ, ನಾವು ದುಡಿದಿರ್ತಕ್ಕಂಥ ಆದಾಯವನ್ನ ಪೂಜ್ಯ ಭಾವನೆಯಿಂದ ಸ್ವೀಕರಿಸಿ ನಮಗೆ ನಮ್ಮ ಒಂದು ಏಳಿಗೆಗಾಗಿ ಸದ್ವಿನಿಯೋಗ ಮಾಡಿಕೊಳ್ಬೇಕು. ಅದನ್ನ ದುಶ್ಚಟಗಳಿಗೆ ವಿನಿಯೋಗ ಮಾಡದಂತೆ ಅದನ್ನ ಉಳಿತಾಯ ಆಯ್ತದ್ರಿಂದ ಏನಾಯ್ತು ಅಂದ್ರೆ, ಪ್ರಸಾದ ಭಾವನೆಯಿಂದ ಮಾಡಿದ್ರಿಂದ ಉಳಿತಾಯ ಭಾವನೆ ಆಯಿತು. ಆ ಉಳಿತಾಯ ಭಾವನೆಯಿಂದ ದಾಸೋಹ ಪ್ರಜ್ಞೆ ಜಾಗೃತಿ ಮಾಡಿತು. ಬಸವಣ್ಣ ಮುಂದುವರೆದು ಹೇಳಿದ್ರು, ನಿಮ್ಮ ಆದಾಯದ ಉಳಿದ ಭಾಗವನ್ನು ದಾಸೋಹಕ್ಕೆ ಕೊಡಿ. ದಾಸೋಹಕ್ಕೆ ಕೊಟ್ಟಾಗ ಆ ದಾಸೋಹದಿಂದ ಎಷ್ಟೋ ಹಸಿದ ಹೊಟ್ಟೆಗಳಿಗೆ, ಕಾಯಕ ಜೀವಿಗಳಿಗೆ ಅನ್ನ ಸಿಕ್ತು. ಯಾಕಂದ್ರೆ ಪ್ರತಿದಿನವೂ ಎಲ್ಲರಿಗೂ ಆದಾಯ ಇರಂಗಿಲ್ಲ. ಹೀಗೆ ಈ ಮೂರು ಸನ್ಮಾರ್ಗಗಳಿಂದ ಸಮಾಜ ಬಹಳ ಮಟ್ಟದಲ್ಲಿ ಬದಲಾವಣೆಯಾಗುತ್ತಾ ಹೋಯಿತು, ದೊಡ್ಡ ಮಟ್ಟದಲ್ಲಿ ಬದಲಾವಣೆಯಾಗುತ್ತಾ ಹೋಯಿತು. ಇದನ್ನ ಒಂದು ವರ್ಗ ಗಮನಿಸ್ತಾ ಇತ್ತು. ಪಟ್ಟಭದ್ರ ಹಿತಾಸಕ್ತಿಯ ಜನ ಈ ಒಂದು ಏಳಿಗೆಯನ್ನ ಸಹಿಸದೆ ಹೋದ್ರು ಎನ್ನುವಂಥದ್ದನ್ನ ಕಾಣ್ತಾ ಇದ್ದೀವಿ. ಮುಂದೆ ಅಂತರ್ಜಾತಿ ವಿವಾಹವನ್ನು ಕೂಡ ಬಸವಣ್ಣವರು ಪ್ರತಿಪಾದನೆ ಮಾಡಿದರು. ಮಧುವರಸನ ಮಗಳು ಮತ್ತು ಅರಳೆಯ ನಮ್ಮ ಮಗನಿಗೆ ಅಂತರ್ಜಾತಿ ವಿವಾಹವನ್ನ ಮಾಡುವುದಕ್ಕೆ ನಿಶ್ಚಯ ಮಾಡಿದ್ರು. ಇವರಿಬ್ಬರು ಪರಸ್ಪರ ಪ್ರೀತಿಸ್ತಾ ಇದ್ರು. ಇದನ್ನ ಮಧುವರಸ ಕಣ್ಣಾರೆ ಕಂಡಿದ್ದ. ಆಗ ಆತ ಬಸವ ಅನುಯಾಯಿಯಾಗಿದ್ದ. ಆ ಬಸವ ಅನುಯಾಯಿ ಆಗಿರ್ತಕ್ಕಂಥ ಮಧುವರಸ ಅವರ ಮಗಳಿಗೆ ಇದ ವಿಷಯವನ್ನು ಗೊತ್ತಾದಾಗ, ಮಗಳ ವಿಷಯವನ್ನು ಗೊತ್ತಾದಾಗ ಮಗಳಿಗೆ ಹೇಳ್ತಾನೆ, ಮಗಳೇ, ಬಸವ ಪಥವನ್ನ ಹಿಡಿದು ನೀನು ಸಾಕ್ಷಾತ್ಕಾರದ ಕಡೆಗೆ ಹೊರಟಿದ್ದೀಯಾ, ಸಾಕು, ಈ ಜಾತಿಯ ಕೊಳಕಿನಿಂದ ಮುಕ್ತರಾಗೋಣ, ಧರ್ಮದ ಅಂಧಕಾರದಿಂದ ಮುಕ್ತರಾಗೋಣ, ಬಸವಣ್ಣನ ಸನ್ಮಾರ್ಗದಲ್ಲಿ ನಡೆದು ನೀನು ಜಾತಿಯ ಕತ್ತಲೆಯಿಂದ ಎದ್ದ ಸಮತೆಯ ಬೆಳಕು ನೀನು ಅಂತೇಳಿ ಮಧುವರಸ ತನ್ನ ಮಗಳಿಗೆ ಹೇಳ್ತಾಳೆ. ಜಾತಿಯ ಕತ್ತಲೆಯಿಂದ ಎದ್ದ ಮಹಾನ್ ಬೆಳಕು ನೀನು ಅಂತ ಹೇಳಿ ಮಗಳಿಗೆ ಹೇಳ್ತಾನೆ ಅನ್ನುವುದು. ಹೀಗೆ ಬದಲಾವಣೆಗೆ ತೆರೆದುಕೊಂಡಿರ್ತಕ್ಕಂಥ ಸಮಾಜ. ಆದರೆ ಇದನ್ನ ಖಂಡಿಸಿ ಕಲ್ಯಾಣ ಕ್ರಾಂತಿ ಆಗ್ತದೆ ಎನ್ನುವಂಥದ್ದನ್ನು ಕಾಣುತ್ತಿದ್ದೇವೆ ಅನ್ನುವುದು. ಅಲ್ಲಿ ಕಲ್ಯಾಣದಲ್ಲಿ ಕ್ರಾಂತಿಯಾಗುವ ಮೂಲಕ ಶಿವಶರಣರೆಲ್ಲ ಚಲ್ಲಾಪಿಲ್ಲಿಯಾಗಿ ವಚನ ಸಾರಗಳನ್ನು ಹೊತ್ತುಕೊಂಡು ದಿಕ್ಕಪಾಲಾಗ್ತಾರೆ ಮತ್ತು ಬಹಳಷ್ಟು ಶರಣರ.